ಇನ್ನು ಸಿಎಂ ಸಿದ್ದರಾಮಯ್ಯನವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡಬೇಕು ಎಂಬ ಚಂದ್ರಶೇಖರ್ ಸ್ವಾಮೀಜಿ ಹೇಳಿಕೆಗೆ ಕಾಂಗ್ರೆಸ್ನ ಅನೇಕ ನಾಯಕರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
Congress ಪಕ್ಷ ನಮ್ಮ ಹೈಕಮಾಂಡ್, Congress ಪಕ್ಷ ನಮ್ಗೆ ಹೈಕಮಾಂಡ್. ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಉಪಮುಖ್ಯಮಂತ್ರಿ ಆಗಬೇಕು, ಯಾರು ಮಂತ್ರಿ ಆಗಬೇಕು ಅಂದ್ಬಿಟ್ಟು ಅಂತ. ನಮ್ಮ ರಾಜ್ಯದವರಾದ AICC ಅಧ್ಯಕ್ಷರು ಖರ್ಗೆ ಸಾಹೇಬ್ರಿದ್ದಾರೆ, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಇದ್ದಾರೆ, ಸೋನಿಯಾ ಮೇಡಮ್ ಇದ್ದಾರೆ, ನಮ್ಮ ಇನ್ಚಾರ್ಜ್ ಸುರ್ಜೇವಾಲಾ ಅವರಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಇವರು 5 ಜನ ನಮಗೆ ಪ್ರಮುಖ ನಾಯಕರು. ಈ ನಾಯಕರುಗಳು ತೀರ್ಮಾನ ಮಾಡ್ತಾರೆ ಈ ರಾಜ್ಯಕ್ಕೆ ಯಾರು ಮಂತ್ರಿ ಆಗಬೇಕು, ಯಾರು ಉಪಮುಖ್ಯಮಂತ್ರಿ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದು ಹೈಕಮಾಂಡ್ ನಿರ್ಧಾರ. ಸ್ವಾಮೀಜಿಗಳು ಪಾಪ ಅವರ ಅಭಿಪ್ರಾಯ ಹೇಳಿರ್ಬೋದೇನೋ, ಸ್ವಂತ ಅಭಿಪ್ರಾಯ. ಸ್ವಾಮೀಜಿಗಳ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ.
ಒಂದು ಸಿಎಂ ಚೇಂಜು ಆಮೇಲೆ
ನೋಡಿ, ಸಿಎಂ ಚೇಂಜ್ ಡಿಸ್ಕಷನು ನಿಮ್ಮ ಜೊತೆ ನಾನು ಮಾತಾಡ್ಲಿಕ್ಕೆ ಬರೋದಿಲ್ಲ, ಅಥವಾ ಪೇಟೆಯಲ್ಲಿ ಮಾಡೋಕ್ಕೆ ಬರೋದಿಲ್ಲ. ಇದು ಒಂದು ಪಕ್ಷದ ಅಂತರ್ಗತ ವಿಚಾರ. ಚೀಫ್ ಮಿನಿಸ್ಟರ್ ಮೇಲೆ ಯಾರು ದೂರು ಮಾಡಿಲ್ಲ ಅಥವಾ ಯಾವ ಅಪವಾದನೆ ಮಾಡಿಲ್ಲ. ಹಾಗಾಗಿ ಇಂಥ ವಿಚಾರಗಳು ಚರ್ಚೆಗೆ ಬರಬಾರ್ದು. ಯಾರು ಚರ್ಚೆ ಮಾಡ್ತಾರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ಪಕ್ಷ ತಗೊಳ್ಬೇಕು ಅದು ನನ್ನ ಅಭಿಪ್ರಾಯ.
ಅಲ್ಲ, DCM ಕೂಡ ಭಾಳ
ನೋಡಿ, ಡೆಪ್ಯೂಟಿ ಸಿಎಂ ಅದಾರೆ, ಅದ್ರ ಬಗ್ಗೆ ಚರ್ಚೆ ಆಗಬೇಕು.
ಅಲ್ಲ, ಎಲ್ಲ ಈಗ ದಿಲ್ಲಿ ಅಲ್ಲ
ಡೆಪ್ಯೂಟಿ ಸಿಎಂ ಆದಾಗ ಅದ್ರ ಬಗ್ಗೆ ಚರ್ಚೆ ಆಗಬೇಕು.
ಅಲ್ಲ, ಎಲ್ಲ ದಿಲ್ಲಿಗೆ ಹೋಗಿ ಕೂತಿದ್ದಾರೆ ಒಂದಷ್ಟು ಲೀಡರ್ಸ್.
ಹಾಂ,
ಈಗ ದಿಲ್ಲಿಗೆ ಹೋಗಿ ಕೂತಿದ್ದಾರೆ ಒಂದಷ್ಟು ಲೀಡರ್ಸು.
ಇಲ್ಲ ಇಲ್ಲ, ದಿಲ್ಲಿಗೆ ಮುಖ್ಯಮಂತ್ರಿಗಳು ಹೋಗಿದ್ದಾರೆ, ಕೆಲವು ಮೀಟಿಂಗ್ಸ್ ಇವತ್ತು ಹೋಗಿದ್ದಾರೆ. ನಾ ಈಗ ಮುಂಜಾನೆ ಸಿಎಂ ನಾ ಮಾತಾಡ್ದೆ ಇಲ್ಲ ದಿಲ್ಲಿಗೆ, ಈಗ ಇಲ್ಲಿಂದ ಮಾತಾಡಿದೆ, ಇಲ್ಲಿಂದಲ್ಲ, ನಮ್ಮ ಮನೆ ಕಾರ್ದಿಂದ ಬರುವಾಗ ಮಾತಾಡಿದೆ, ನಾ ಮಾತಾಡ್ದೆ ಸಿಎಂ ಕಡೆ.
ಅಲ್ಲ, ಅಡ್ವಾನ್ಸ್ ಆಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.